ವಾಚಶ್ವಿನಿಯ ಹೆಲ್ದಿ ಚಾಟಿಂಗ್ ಕಾರ್ಯಕ್ರಮಕ್ಕೆ ತಮಗೆಲ್ಲ ಮನಸ್ಪೂರ್ವಕವಾಗಿರುವಂತಹ ಸ್ವಾಗತ. ಯಾರೆಲ್ಲ ಓಕೆ, ಈಗ ಒಂದು ಕ್ಷಣದ ಮೊದಲು ಏನಾಯ್ತು, ನೆಟ್ವರ್ಕ್ ಹೋಗಿ ಮತ್ತೆ ಬಂತು. ಸರಿನಾ? ಏನ್ ಹೇಳ್ತಾ ಇದ್ದೆ ಅಂದ್ರೆ, ವಾಚಶ್ವಿನಿಯ ಹೆಲ್ದಿ ಚಾಟಿಂಗ್ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ಯಾರೆಲ್ಲ ಈ ಚಾಟಿಂಗಿಗೆ ಸೇರ್ಕೊಳ್ತೀರಾ, ನಿಮಗೆ ಇಷ್ಟವಾಗಿರುವಂತಹ ಅಥವಾ ತಿಳಿದುಕೊಳ್ಳಲು ಬಯಸುವಂತಹ ಪ್ರಶ್ನೆಗಳು ಏನಾದರೂ ಇದ್ರೆ ನೀವು ಇಲ್ಲಿ ಕಮೆಂಟ್ ಮಾಡ್ಬೋದು. ನಾನು ಅದಕ್ಕೆ ನನಗೆ ಗೊತ್ತಿದ್ರೆ ಉತ್ತರವನ್ನ ಹೇಳ್ತೇನೆ, ಗೊತ್ತಿಲ್ಲ ಅಂದ್ರೆ ಗೊತ್ತಿಲ್ಲ ಅಂತೇನೆ, ಆಯ್ತಾ? ಅಥವಾ ಮಾಹಿತಿಯನ್ನ ಸಂಗ್ರಹ ಮಾಡಿ ನಿಮಗೆ ತಿಳಿಸುವ ಅವಕಾಶ ಸಿಕ್ಕರೆ ಖಂಡಿತ ತಿಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ, ಸರಿನಾ ಸ್ನೇಹಿತರೆ? ಒಂದು ಒಳ್ಳೆಯ ಚಿಂತನೆ, ಒಳ್ಳೆಯ ಚರ್ಚೆ, ಒಳ್ಳೆಯ ಮಾತುಕತೆ, ಹೆಲ್ದಿ ಚಾಟಿಂಗ್ ಅಂತ ಹೇಳ್ತಾ ಇದ್ದೇನೆ. ಈ ಒಂದು ಹೆಲ್ದಿ ಚಾಟಿಂಗ್ ಎನ್ನುವಂಥದ್ದು ನಿಮ್ಗೀಗ ನಾನು ನೀವು ಆ ಇದು ನೋಡ್ತಾ ಇರ್ಬೋದು, ನನ್ನ ತಂಬ್ಲೈನ್ ನೋಡ್ತಾ ಇರ್ಬೋದು ಅಲ್ವಾ? ಅಲ್ಲಿ ಏನ್ ಬರ್ದಿದ್ದೇನೆ, ಟೈಮ್ ಪಾಸ್ ಕಡಲೆಕಾಯಿ ಅಂತ. ಕಡಲೆಕಾಯಿ ಟೈಮ್ ಪಾಸ್ ಮಾಡುವಾಗ ತಿಂದ್ರೆ ನಮ್ಮ ಆರೋಗ್ಯ ಎಷ್ಟು ಉತ್ತಮವಾಗಿರುತ್ತೆ ಗೊತ್ತಿದ್ಯಾ? ಕಡಲೆಕಾಯಿ ಎಷ್ಟು ರುಚಿಯೋ ಅಷ್ಟೇ ಆರೋಗ್ಯಕ್ಕೆ ಉತ್ತಮ. ಟೈಮ್ ಪಾಸ್ ಕಡಲೆಕಾಯಿ ನಾವು ಅಂತ ಹೇಳ್ಬಿಟ್ಟು ಬಾಯಲ್ಲಿ ಹೇಳಬೇಕಾದ್ರೆ ನಾವು ಮಾತನಾಡುವಂತಹ ವಿಷಯ, ಚರ್ಚೆ ಮಾಡುವಂತಹ ವಿಷಯ ನಮ್ಮ ಬೌದ್ಧಿಕ ಮಟ್ಟವನ್ನ ಹೆಚ್ಚು ಮಾಡಬೇಕು. ಹರಟೆ ಹೊಡೆಯುವಾಗ್ಲೂ ಕೂಡ ನಾವು ಹೊಡ್ ಹರಟೆ ಮಾತನಾಡುವ ವಿಷಯ ತುಂಬಾ ಉತ್ತಮವಾಗಿರ್ಬೇಕು. ಅವಾಗ ಈ ಟೈಮ್ ಪಾಸ್ ಕಡಲೆಕಾಯಿ ಎನ್ನುವ ಒಂದು ನಾಡಿನ ಉಕ್ತಿ ಇದೆಯಲ್ಲ, ಅದಕ್ಕೆ ಒಂದು ಮನ್ನಣೆ ಸಿಕ್ಕ ಹಾಗಾಗತ್ತೆ. ಕಡಲೆಕಾಯಿ ಎಷ್ಟು ಅಮೃತ ಸಮಾನವೋ ದೇಹಕ್ಕೆ, ನಾವು ಮಾಡುವಂತಹ ಟೈಮ್ ಪಾಸು, ತಲೆಹರಟೆ, ಹರಟೆ ಇವೆಲ್ಲವೂ ನಮ್ಮ ಆರೋಗ್ಯಕ್ಕೆ ಹಾಗೆ ಮಾನಸಿಕ ಸ್ವಾಸ್ಥ್ಯಕ್ಕೆ ಹಾಗೆ ನಮ್ಮ ಜೀವನಕ್ಕೆ ಪ್ರೇರಣಾದಾಯಕ ಆಗಿರುವಂತಹದ್ದಾಗಿದ್ರೆ ಎಷ್ಟು ಉತ್ತಮ ಅಲ್ವಾ? ಅದನ್ನ ನಾವು ರೂಢಿಸ್ಕೊಳ್ಳಿಕ್ಕೆ ಹೆಚ್ಚು ಪ್ರಯತ್ನ ಪಡೋಣ ಜೀವನದಲ್ಲಿ, ಓಕೆನಾ? ಈ ದಿನ ಈಗ ಲೈವ್ ಸ್ಟ್ರೀಮ್ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ಇಲ್ಲಿ ಬಹಳ ಹೊತ್ತಿನ ತನಕ ನಾವು ಆ ಏನ್ ಮಾಡ್ಲಿಕ್ಕಾಗೋದಿಲ್ಲ, ಕೂತ್ಕೊಂಡು ತಲೆ ಹರಟೆ ಮಾತಾಡ್ತಾ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ, ಅಥವಾ ಹರಟೆಯನ್ನ ಹೊಡಿಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಸಮಯದ ಮಿತಿ ಇರತ್ತೆ, ನೆಟ್ವರ್ಕ್ ಸ್ಲೋ ಮತ್ತೆ ಆ ಆಗ್ತಾ ಇರತ್ತೆ. ಆದ್ರಿಂದ ಒಂದು ಕರಾರುವಕ್ಕಾಗಿರುವಂತಹ ವಿಷಯ ಇಟ್ಕೊಂಡ್ಬಿಟ್ರೆ ನಮ್ಗೆ ಹೇಳೋದು ಕೇಳೋದು ಎಲ್ಲದಕ್ಕೂ ಅನುಕೂಲ ಆಗತ್ತೆ. ಈ ರೀತಿಯಲ್ಲಿ ನೀವು ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ಆ ಹಾಗೆ ಸಾಮಾಜಿಕವಾಗಿ, ರಾಜಕೀಯವಾಗಿ ಯಾವುದೇ ಒಂದು ವಿಭಾಗದ್ದಾದ್ರೂ ಪರವಾಗಿಲ್ಲ, ನಿಮಗೆ ಯಾವುದಾದ್ರೂ ಪ್ರಶ್ನಾರ್ಥಕವಾಗಿ, ಈಗ ಒಂದೊಂದು ಕ್ವಶನ್ ಇರುತ್ತೆ ಎಲ್ಲರಿಗೂ ಒಂದೊಂದು ಅಲ್ವಾ? ಹಾಯ್ ರಾಧಾ ಅವರೇ, welcome to ವಾಚಶ್ವಿನಿ, ಸ್ವಾಗತ ನಿಮಗೆ. ನಿಮಗೆ ಏನಾದರೂ ಈ ಕ್ಷಣ ಏನಾದರೂ ಪ್ರಶ್ನೆ ವಾಚಶ್ವಿನಿಯಲ್ಲಿ ಕೇಳಬೇಕು ಅಂತ ಅನಿಸಿದ್ರೆ ಖಂಡಿತ ಕೇಳಿ. ಮತ್ತೆ ಬಹಳಷ್ಟು ಜನರಿಗೆ ಅನ್ಸುತ್ತೆ, ಏನ್ ತಲೆ ಹರಟೆ ಮಾಡ್ಬೇಕಾದ್ರೆ, ಹರಟೆ ಹೊಡಿಬೇಕಾದ್ರೆ ಏನ್ ಪ್ರಶ್ನೆ ಕೇಳೋಣ ಅಂತ. ನನ್ನ ಚಾನಲನ್ನ ಸೂಕ್ಷ್ಮವಾಗಿ ಗಮನಿಸಿದಾಗ ನನ್ನ ಆ, ವಿಚಾರಗಳು, ನಾನು ಜನರ ಜೊತೆಗೆ ಬೆರೆಯುವ, ಸಂವಹನ ಮಾಡುವಂತಹ ಕಲೆ ನಿಮ್ಗೆ ಒಂದು ಸ್ವಲ್ಪ ಸೂಕ್ಷ್ಮವಾಗಿ ಗೊತ್ತಿರತ್ತೆ. ಇವ್ರ ಹತ್ರ ಈ ವಿಷಯವನ್ನ ಪ್ರಸ್ತಾಪ ಮಾಡಬಹುದು ಮಾಡಬಾರ್ದು ಅನ್ನೋದು ನಿಮ್ಮ ತಿಳುವಳಿಕೆಗೆ ಬರತ್ತೆ. ಉತ್ತಮವಾಗಿರುವಂತಹ ವಿಷಯವನ್ನ ಪ್ರಸ್ತಾಪ ಮಾಡಿ ಪ್ರ ಚರ್ಚೆ ಮಾಡ್ಲಿಕ್ಕೆ, ಚಿಂತನೆ ಮಾಡ್ಲಿಕ್ಕೆ ಅನುಕೂಲ ಆಗ್ಲಿ. ಆಯ್ತಾ? ರಾಧಾ ಅವರೇ ನಮಸ್ತೆ. ಯಾವ್ದಾದ್ರೂ ಹೊಸ ವಿಷಯ ನಿಮ್ಗೆ ಕೇಳ್ಬೇಕು ಅಂತ ಅನ್ಸಿದ್ರೆ ವಾಚಶ್ವಿನಿಯೊಡನೆ ಯಾವುದೇ ಫೀಲ್ಡಲ್ಲಿದ್ರು ಕೇಳಿ. ನನಗೆ ತಿಳುವಳಿಕೆ ಆ ವಿಷಯದಲ್ಲಿದ್ರೆ ಅಥವಾ ಆ ಈ ಕ್ಷಣಕ್ಕೆ ನನಗೆ ಅದಕ್ಕೆ ಯಾವ ರೀತಿ ಸ್ಪಂದಿಸ್ಲಿಕ್ಕೆ ಸಾಧ್ಯ ಇದೆ ಆ ರೀತಿ ನಾನು ನಿಮ್ಗೆ ಉತ್ತರವನ್ನ ಕೊಡ್ತೇನೆ. ಒಂದು ಉತ್ತಮ ಹರಟೆ ಕಾರ್ಯಕ್ರಮ ವಾಚಶ್ವಿನಿಯಲ್ಲಿ ಮಾಡೋಣ. ಅದರ ಮೂಲಕ ತಿಳಿದುಕೊಳ್ಳುವ, ತಿಳಿಸುವ ಕೆಲಸ ಪ್ರಕ್ರಿಯೆಯನ್ನ ಇನ್ನು ಮುಂದಿನ ದಿನಗಳಲ್ಲಿ ಒಂದು ಅರ್ಧ ಗಂಟೆ ಮಾಡೋಣ ಅನ್ನೋದು ನನ್ನ ಈ ಒಂದು ಲೈವ್ ಸ್ಟ್ರೀಮ್ ಚಾಟಿಂಗ್ ಕಾರ್ಯಕ್ರಮದ ಉದ್ದೇಶ. ಆಯ್ತಾ? ಬಹಳಷ್ಟು ವಿಷಯಗಳನ್ನ ಈಗಾಗಲೇ ಚಾನೆಲ್ನ ಮೂಲಕ ನಾನು ವಿಡಿಯೋಗಳನ್ನ ಹಾಕ್ತಾ ಇದ್ದೆ. ಈ ಲೈವ್ ಸ್ಟ್ರೀಮ್ ಕಾರ್ಯಕ್ರಮಕ್ಕೆ ಬರ್ತಾ ಇರಲಿಲ್ಲ. ಈಗ ಅದು ಅವಕಾಶ ಇದೆ, ಮತ್ತೆ ಸ್ವಲ್ಪ ಸಮಯ, ಮನಸ್ಸು ಎಲ್ಲ ಪೂರಕವಾಗಿದ್ದಾಗ ನಾವು ಕುಳಿತುಕೊಂಡು ಮಾತಾಡ್ಲಿಕ್ಕೆ, ವಿಷಯಗಳು ಯಾರಾದ್ರೂ ಕೇಳಿದ್ರೆ ನಾವು ಅಕ್ಸೆಪ್ಟ್ ಮಾಡ್ಕೋಬೇಕಲ್ಲ ಅದು. ಈಗ ನೀವು ಕೇಳಿರುವಂತಹ ಪ್ರಶ್ನೆ ನನ್ನ ಮೆದುಳಿಗೆ ಸರಕ್ಕಂತ ಹೋಗಿ ಅದರ ಮೂಲಕ ಆ ಅದಕ್ಕೆ ಸರಿಯಾಗಿರುವಂತಹ ವಾಕ್ಯಗಳನ್ನ ಆ ನನ್ನ ಮೆದುಳು ರಚನೆ ಮಾಡಿ ಹೇಳಲಿಕ್ಕೆ ಸಾಧ್ಯತೆ ಆಗುವಂತಹ ಪೂರಕ ಸಮಯ ಸಿಕ್ಕಾಗ ಈ ರೀತಿಯ ಒಂದು ಹರಟೆ ಕಾರ್ಯಕ್ರಮವನ್ನ ನಾವು ವಾಚಶ್ವಿನಿಯಲ್ಲಿ ಮಾಡೋಣ. ಇದರ ಜೊತೆಗೆ ನೋಡುಗರಿಗೂ ಕೇಳುಗರಿಗೂ ತಿಳಿದುಕೊಳ್ಳುವವರಿಗೂ ಅನುಕೂಲ ಆಗ್ಲಿ ಅನ್ನುವಂಥದ್ದು ಈ ಒಂದು ಇದರ ಮೂಲಕ ನಾವು ಸಂದೇಶವನ್ನ ಜನರಿಗೆ ತಿಳಿಸ್ಕೊಳ್ತಾ ಹೋಗೋಣ ಎನ್ನುವುದು ಇವತ್ತಿನ ಈ ಒಂದು ಲೈವ್ ಕಾರ್ಯಕ್ರಮದ ಉದ್ದೇಶ, ಮುಖ್ಯ ಉದ್ದೇಶ. ಅದೇ ಹೇಳ್ದೆ ಇವಾಗ ಟೈಮ್ ಪಾಸ್ ಕಡಲೆಕಾಯಿ ಅನ್ನೋದು, ಕಡಲೆಕಾಯಿ ಅನ್ನೋದು ನಮ್ಮ ದೇಹಕ್ಕೆ ಸೇವಿಸಿದಾಗ ಹೇಗೆ ಆರೋಗ್ಯವಾಗಿರತ್ತೆ, ನಮ್ಮ ಹರಟೆಗಳು, ತಲೆ ಹರಟೆಗಳು, ತಮಾಷೆಗಳು ಇಲ್ಲಿ ಹೊರಹೊಮ್ಮಿದಾಗ ನಮ್ಮ ದೇಹಕ್ಕೆ ಅದು ಉತ್ತಮ ಆರೋಗ್ಯವನ್ನ ಕೊಡತ್ತೆ. ನಾವು ಆ ನಮ್ಮ ಹಾಸ್ಯವನ್ನು ಕೂಡ ಆ ದುರಾಲೋಚಿತವಾಗಿ ಮಾಡಿದಾಗ ಅಥವಾ ವ್ಯಂಗ್ಯ ಮಾಡಿದಾಗ ನಮ್ಮ ದೇಹಕ್ಕೆ ಅದು ಅನಾರೋಗ್ಯವನ್ನೇ ಕೊಡತ್ತೆ. ಆದ್ರಿಂದ ನಾವು ಮಾಡುವಂತಹ ಎಲ್ಲ ಕೆಲಸಗಳು ಉತ್ತಮವಾಗಿರ್ಲಿ ಎನ್ನುವುದು ಈ ಒಂದು ಹ್ಮ್ ತಲೆಹರಟೆ. ಇದ್ರಲ್ಲೂ ಕೂಡ ತಲೆಹರಟೆ ಮಾಡ್ಬೋದು ನೋಡಿ. ತಲೆಹರಟೆ ಅಂತ ಹೇಳಿದ್ರೆ ಕಿತಾಪತಿನೇ ಮಾಡ್ಬೇಕು, ಯಾರಿಗೋ ನೋಯಿಸುವಂತಹದ್ದು ತಲೆಹರಟೆ ಅನ್ನೋದಾಗಿರಲ್ಲ. ಕುಳಿತುಕೊಂಡು ಯಾರ್ದಾರು ತಲೆ ತಿನ್ನೋದು ಕೂಡ, ಏನಾದ್ರೂ ವಿಷಯಗಳನ್ನ ಪ್ರಸ್ತಾಪ ಮಾಡಿ ನಾವು ಹಂಚ್ಕೊಳ್ಳೋದು ಕೂಡ ತಲೆಹರಟೆನೆ. ತಲೆ ಅನ್ನೋದು ಹರಟ್ತಾ ಇದೆ ಅಲ್ವಾ? ಇದ್ರಲ್ಲೂ ಕೂಡ ನೋಡಿ ಆಯ್ಕೆ ಇದೆ, ಒಳ್ಳೆಯ ತಲೆಹರಟೆ, ಆಮೇಲೆ ಆ ಯಾವ್ದು ರೀತಿ ಬೇಕಾದ್ರೂ ನೀವು ತಿಳ್ಕೊಳ್ಬೋದು. ಒಳ್ಳೆಯದು ಅನ್ನೋದು ನಮ್ಗೆ ಯಾವತ್ತೂ ಒಳ್ಳೇದ್ ಕೊಡತ್ತೆ. ಇದು ನಮ್ಮ ಕಾನ್ಸೆಪ್ಟು. ಯಾಕೆ ಇದನ್ನ ಮತ್ತೆ ಮತ್ತೆ ಹೇಳ್ತೀನಿ ಗೊತ್ತಿದ್ಯಾ? ಒಂದು ಹೆಣ್ಮಗಳು ಬಂದು ಲೈವ್ ಸ್ಟ್ರೀಮಲ್ಲಿ ಕೂತ್ಕೊಂಡಾಗ ಎದುರು ಭಾಗದಲ್ಲಿ ಕಳಪೆ ಗುಣಮಟ್ಟದ ಕಮೆಂಟ್ಸ್ಗಳನ್ನ ಯಾರಾದ್ರೂ ಹಾಕ್ಬಿಟ್ರೆ ನಾವ್ ಅದಕ್ಕೆ ಉತ್ತರ ಕೊಡೋದಲ್ಲ, ನಮ್ಮ ಮೈಂಡು ಸಡನ್ ಆಗಿ ಕರಕ್ ಅಂದಿರತ್ತೆ. ಅವಾಗ ನಾವು ಕೊಡುವಂತಹ ಮಾತಿನ ಧಾಟಿ ಶೈಲಿ ಎಲ್ಲ ಕ್ರಾಸ್ ಆಗಿ ತಿರ್ಗಾಡ್ಕೊಂಡು ಹೋಗತ್ತೆ. ಆಗ ತಲೆ ಹರಟೆ ಅನ್ನೋದು ಹೋಗ್ಬಿಡತ್ತೆ, ಅದರ ಮೌಲ್ಯ ಕಳ್ದ್ಕೊಂಡು ಹೋಗತ್ತೆ. ಆದ್ರಿಂದ ನಾನು ಯಾವಾಗ್ಲೂ ಬಹಳಷ್ಟು ಬರವಣಿಗೆಲ್ಲೂ ಕೂಡ ಅಷ್ಟೇ, ಮಾತನಾಡ್ಬೇಕಾದ್ರೂ ಅಷ್ಟೇ, ಎದುರು ಭಾಗದಲ್ಲಿ ಬರೋರಿಗೆ ಯಾವತ್ತೂ ನಾನೊಂದು ಸೂಕ್ಷ್ಮತೆಯನ್ನ ಮತ್ತೆ ಮತ್ತೆ ಹೇಳ್ತಾ ಇರ್ತೇನೆ. ಯೋಗ್ಯವಾಗಿರೋದು, ಉತ್ತಮವಾಗಿರೋದು, ಒಳ್ಳೆಯದನ್ನ ನೀವು ಕೊಡು ಮತ್ತೆ ತೆಗೆದುಕೊಳ್ಳೋದನ್ನ ಮಾಡ್ಬೇಕು ಅಂತ ಹೇಳಿ. ಈ ಉತ್ತಮವಾಗಿರೋದು ಯಾವಾಗ್ಲೂ ಬಹಳ ಲಾಂಗ್ ಪೀರಿಯಡ್ ತನಕ ಸಾಗುತ್ತೆ ಅಲ್ವಾ? ತುಂಬಾ ದಿನದ ತನಕ ನಾವೊಂದು ಬಾಂಧವ್ಯದಲ್ಲಿರ್ಬೇಕು. ನಮಗೆ ಸಂತೋಷವನ್ನ ಕಣ್ಣುಗಳ ಮೂಲಕ ನಾವು ನೋಡಿದಾಗ, ನಾವು ಸ್ವೀಕರಿಸುವಾಗ ನಮ್ಗೆ ಸಿಗುವಂತಹ ಸಂತೋಷ ಇದೆಯಲ್ಲ, ಇದ್ರಲ್ಲಿ ಮತ್ತೆ ಯಾವ್ದ್ರಲ್ಲೂ ಸಿಗಲ್ಲ. ಪರಮಾನಂದ ಇದು. ಮೌಲ್ಯಯುತವಾಗಿರುವಂಥದ್ದು ಅನ್ನೋದಿದೆಯಲ್ಲ, ತುಂಬಾ ಆನಂದವನ್ನ ಮನಸ್ಸಿಗೆ ಸಿಗು ಸಿಗುವಂತೆ ಮಾಡತ್ತೆ. ಆದ್ರಿಂದ ನಾನು ಪ್ರತಿ ಬಾರಿ ಎಲ್ಲರಿಗೂ ಮಾತನಾಡ್ಬೇಕಾದ್ರೆ ಅಥವಾ ಬರವಣಿಗೆಯಲ್ಲೂ ಕೂಡ ಉತ್ತಮ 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 ಅನ್ನೋದು ಉತ್ತುತ್ತೆ ಉತ್ತುತ್ತೆ ದೇಹಕ್ಕೆ ತಿಂದಷ್ಟೇ ಉತ್ತಮವಾಗಿರತ್ತೆ. ಆದ್ರಿಂದ ಉತ್ತಮ ಅನ್ನೋದ್ರ ಬಗ್ಗೆ ನಾನು ಜಾಸ್ತಿ ಮಾತಾಡ್ತಾ ಇರ್ತೇನೆ, ಹೇಳ್ತಾ ಇರ್ತೇನೆ ಜನರಿಗೆ. ಕಳಪೆ ಗುಣಮಟ್ಟದ ಮಾತುಗಳು, ಆ ಅವುಗಳನ್ನೆಲ್ಲ ಆಡಬಾರ್ದು. ಬೈಬೇಕಾದ್ರೂ ನೆಟ್ಟಿಗೆ ಚಂದವಾಗಿ ಬೈಯೋದನ್ನ ಕಲ್ತ್ಕೊಳ್ಬೇಕಾಗತ್ತೆ. ಅದರಲ್ಲೂ ಕೂಡ ಕಳಪೆ ಗುಣಮಟ್ಟ ನಾವು ಹೊಂದ್ಲಿಕ್ಕೆ ಹೋಗ್ಬಾರ್ದು. ಆದ್ರಿಂದ ಇವತ್ತಿನ ಟೈಮ್ ಪಾಸ್ ಕಡಲೆಕಾಯಿ ಆರೋಗ್ಯದಾಯಕವಾಗಿತ್ತಾ? ಈಗ ಇಲ್ಲಿ ಜಾಯಿನ್ ಆದವರಿಗೆ ಕೇಳ್ತಾ ಇದ್ದೇನೆ. ನನಗೊಂದು ಖುಷಿ ಏನ್ ಗೊತ್ತಾ, ಈಗ ಲೈವ್ ಸ್ಟ್ರೀಮ್ಗಳೆಲ್ಲ ಶಾರ್ಟ್ ಫೀಡಲ್ಲಿ ಓಡತ್ತೆ. Kannada ಆಸಕ್ತರು, Kannada ವಿಡಿಯೋವನ್ನ ಇಷ್ಟಪಡುವವರು ಸ್ವಲ್ಪ ಬಂದ್ಬಿಟ್ಟು ಏನ್ ಇಲ್ಲಿ ನಡೀತಾ ಇದೆ ಅಂತ ನೋಡ್ಲಿಕ್ಕೆ ಆಸಕ್ತರಾಗಿರ್ತಾರೆ. ಅವ್ರ ಜೊತೆಗೂ ಕೂಡ ನಾವು ಹೊಸ ಜನರ ಜೊತೆಗೆ ಬೆರೀಲಿಕ್ಕೆ, ಹೊಸ ಬುದ್ಧಿವಂತರು ನಮ್ಮನ್ನ ಆ ಜೊತೆಗೆ ಸೇರ್ಲಿಕ್ಕೆ, ಮಾತಾಡ್ಲಿಕ್ಕೆ ಅನುಕೂಲವಾಗಿರತ್ತೆ. ಆದ್ರಿಂದ ಪ್ರವೀಣ್ ಕುಮಾರ್ ಅವರೇ ನಮಸ್ತೆ. Kannada ರೋಮಾಂಚನವೇ Kannada ನಮಸ್ತೆ ಅಂದ್ರೆ ನಮಗೆ ಅದ್ಭುತವಾಗಿರುವಂತಹ ಖುಷಿ ಕೊಡತ್ತೆ. ನಾವು ಹೇಳ್ತೇವೆ ಹಾಯ್ ಹಲೋ ಹಾಯ್ ಹಲೋ ಅಂತ. ನೀವಿವಾಗ ಹಾಯ್ ಹಾಯ್ ಅಂತ ಹಾಕಿರೋದು ಮನಸ್ಸಿಗೆ ಹಾಯ್ ಹಾಯ್ ಆದ್ರೂ ಕೂಡ ನಮಸ್ತೆ ಅಂತ ಹೇಳಿದ್ರೆ ಆ ಉಚ್ಚಾರದಲ್ಲಿ ಬರುವಂತಹ ಇದು ಉಂಟಲ್ಲ, ವೈಬ್ರೇಷನ್ಸ್ ಅಂತ ಹೇಳ್ತೀವಿ ನಾವು. ನಮ್ಮ ಕನ್ನಡದ ಒಂದೊಂದು ಪದದಲ್ಲೂ ಕೂಡ ಅಷ್ಟು ಅದ್ಭುತವಾಗಿರುವಂತಹ ಏನು ವೈಬ್ರೇಷನ್ ಸಿಗತ್ತಂತೆ. ಹಾಡು ಅನ್ನುವಂಥದ್ದು ಕೂಡ ನಿಮ್ಗೆ ಇವತ್ತು ಹೇಳ್ತಾ ಇದ್ದೇನೆ. ಯಾವ ರಾಗ, ಯಾವ ಸಂಯೋಜನೆ, ಯಾವುದು ಮನಸ್ಸಿಗೆ ಹಿತವನ್ನ ಕೊಡತ್ತೆ, ಹಾಡುಗಳು, ನಾವು ಆಡುವ ಮಾತು ನಮ್ಮ ಆರೋಗ್ಯವನ್ನ ಹೆಚ್ಚು ಅಭಿವೃದ್ಧಿ ಮಾಡತ್ತೆ ಅಂತ ಹೇಳ್ಬಿಟ್ಟು ನಾನು ಕೇಳಿದ್ದೇನೆ. ಆದ್ರಿಂದ ಹ್ಮ್ ನಾವು ಮಾತನಾಡುವಾಗ ಆದಷ್ಟು ಆ ನಮ್ಮ ಆ ಗೌರವ ಕೊಡೋಣ ನಮ್ಮ Kannada ಭಾಷೆಗೆ. ನಾನು ತುಂಬಾ ಇಂಗ್ಲಿಷ್ ಪದಗಳನ್ನು ಸೇರಿಸ್ತೇನೆ, ಯಾಕೆ ಗೊತ್ತಾ, ಈಗಿನ ಯುವ ಪೀಳಿಗೆ ಇದೆಯಲ್ಲ ಅವರಿಗೆ ನಾನೀಗ ಸ್ವಲ್ಪ ಒತ್ತು ಕೊಟ್ಟು ಕನ್ನಡದ ಒಳ್ಳೊಳ್ಳೆ ಪದಗಳನ್ನು ಆರಿಸಿ ನಾನು ಆಲೋಚನೆ ಮಾಡಿ ಮಾಡಿ ಬಳಸಿದ್ರೆ ಅವ್ರಿಗೆ ಅದು ಅರ್ಥ ಕಷ್ಟ ಆಗ್ಬಿಡತ್ತೆ. ಒಳ್ಳೆ ನಾ ಒಂದು ಲೈನಲ್ಲಿ ಒಂದು ಕಠಿಣ ಪದ ಇದೆ ಅಂದ್ರೆ ಅವ್ರು ಡಿಕ್ಷನರಿ ಹುಡುಕ್ಬೇಕಾಗತ್ತೆ. ಆದ್ರಿಂದ ಏನ್ ಮಾಡೋದು, ಜನ ಬಳಕೆಯಲ್ಲಿರುವಂತಹ ಇಂಗ್ಲಿಷ್ ಪದಗಳನ್ನ ಪಟ ಪಟ ಅಲ್ಲಿ ಮಧ್ಯೆ ಸೇರಿಸಿ ಸೇರಿಸಿ ಮಾತನಾಡುವ ಒಂದು ಕಲೆಗಾರಿಕೆಯನ್ನ ಈಗಿನ ಜನರ ಜೊತೆಗೆ ನಾವು ಬೆರ್ತು ಬಿಟ್ಟಿದ್ದೇವೆ. ಅಚ್ಚ Kannadadalli ಸ್ವಚ್ಛವಾಗಿ ಮಾತಾಡ್ಲಿಕ್ಕೆ ಭಯ ಆಗತ್ತೆ. ಹ್ಮ್ ಯಾಕೋ ಜನರು ಅಕ್ಸೆಪ್ಟ್ ಮಾಡ್ತಾರೋ, ಇಲ್ಲಿ ನೋಡಿ ಮತ್ತೆ ಅಕ್ಸೆಪ್ಟ್ ನಮ್ಮನ್ನ ಅಲ್ಲಿ ಈ ಕೆಟಗರಿಯಲ್ಲಿ ನಮ್ಮ ಜೊತೆಗೆ ಸಂವಹನ ಮಾಡ್ತಾರೋ ಇಲ್ವೋ, ಬಂದು ಸ್ವೀಕರಿಸ್ತಾರೋ ಇಲ್ವೋ ಈ ಮಾತುಗಳನ್ನ ಅನ್ನೋದೆಲ್ಲ ತಲೆ ಬಿಸಿ ಆಗ್ತಾ ಇರತ್ತೆ. ಆ ಮೋಟಿವೇಶನ್ನು ಜನರಿಗೆ ಎಲ್ರಿಗೂ ಸಿಗ್ಬೇಕು, ಮಾಡ್ಬೇಕು ಅಂತ ನಮ್ಮ ಮನಸ್ಸಲ್ಲಿ ಇದ್ರೂ ಕೂಡ ಮೋಟಿವೇಶನ್ ಆಗುವವರು ಸೆಳೆಯೋ ತಂತ್ರಗಾರಿಕೆ ಪ್ರಾರಂಭದಲ್ಲಿ ಎಲ್ಲರೂ ಈ ವಿಭಾಗದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಆದ್ರಿಂದ ಏನಾಗ್ಬಿಡತ್ತೆ, ಸಹಜವಾಗಿ ಮೊದಲು ಬಂದು ಕುಳಿತುಕೊಂಡ್ರೆ ಆಮೇಲೆ ನಾವು ಅದ್ರ ಜೊತೆಗೆ ಹೊಂದಾಣಿಕೆ ಮಾಡ್ಕೊಳ್ಳಿಕ್ಕೆ ಚೆನ್ನಾಗಿ ಸಾಧ್ಯತೆ ಇದೆ ಅಲ್ವಾ? ಕುಳಿತು ಮಾತನಾಡ್ಲಿಕ್ಕಾಗ್ಲಿ, ಇನ್ನೊಂದಕ್ಕಾಗ್ಲಿ, ಹರಟೆ ಹೊಡಿಲಿಕ್ಕೆ ಆಗ್ಲಿ, ಭಾವನೆಗಳು ಹೊಂದಾಣಿಕೆ ಆಗುವ ಹಾಗೆ ಮಾಡ್ಕೊಳ್ಬೇಕು ಅಂದ್ರೆ ಸ್ವಲ್ಪ ಇಂಗ್ಲಿಷ್ ಅದ್ರ ಜೊತೆಗೆ ಮಿಕ್ಸ್ ಆಗ್ಬೇಕು ಅಂತ ನಾನು ಅಂದ್ಕೊಳ್ತಾ ಇದ್ದೆ. ಸರಿ ಹೇಳಿ, ಟೈಮ್ ಪಾಸ್ ಕಡಲೆಕಾಯಿ ಯಾರಿಗೆಲ್ಲ ಈ ದಿನದ್ದು ಇಷ್ಟ ಆಯ್ತು? ಆರೋಗ್ಯಕರವಾಗಿರುವಂಥದ್ದು ಮನಸ್ಸಿಗೆ ಮುಟ್ಟಿದ್ಯಾ? ಪ್ರಶ್ನೆಗಳನ್ನ ಕೇಳಿ. ಪ್ರಶ್ನೆಗಳನ್ನ ಕೇಳಿ ಅಂದ್ರೆ ಈಗ ಏನ್ ಪ್ರಶ್ನೆ ಕೇಳೋಣ ಅಂತ ಕೆಲವರು ಅಂದ್ಕೊಳ್ತಾ ಇರ್ಬೋದು. ಯಾವುದೇ ವಿಷಯವನ್ನ ಬೇಕಾದ್ರೂ ನೀವು ಕೇಳ್ಬೋದು, ತಿಳುವಳಿಕೆಗೆ ಯೋಗ್ಯವಾಗಿರುವಂಥದ್ದು, ನಿಮ್ಗೆ ಪ್ರಶ್ನೆಯಾಗಿ ಮನಸ್ಸಿಗೆ ಕಾಡ್ತಾ ಇದೆ. ಈಗ ನಾನು ಒಂದೆರಡು ದಿನದಿಂದ ತುಂಬಾ ಬರವಣಿಗೆ ಬರಿತಾ ಇದ್ದೆ. ಒಂದು ಒಂದ್ ಯಾವ್ದೋ ಒಂದ್ ಸಮಸ್ಯೆ ಬಂತು, ಎ ಐ ಅನ್ನುವಂಥದ್ದು, ಅದ್ರ ಬಗ್ಗೆ ಬರವಣಿಗೆ ಬರ್ದೆ. ಆಮೇಲೆ ಒಂದ್ ಪಾಪ ಅದ್ ಯಾವ್ದೋ ಟ್ರೋಲ್ ಮಾಡಿದ್ರು, ನಾವಲ್ಲೆಲ್ಲ ನೋಡ್ತಾ ಇರ್ತೀವಿ, ಇದು ಹೀಗಾದ್ರೆ ಇದು ಹೀಗಾದ್ರೆ ಇದು ಹೇಗೆ ಅನ್ನುವಂಥದ್ದು ನಮ್ಮ ಮನಸ್ಸಿಗೆ ಕಾಡ್ತಾ ಇರತ್ತೆ. ಅವಾಗ ಸಡನ್ ಆಗಿ ಒಂದ್ ವಿಷಯ ತಲೆಯಲ್ಲಿ ಹೊಳೆಯತ್ತೆ, ನಾವ್ ಅದನ್ನ ಹ್ಮ್ ಬರವಣಿಗೆ ರೂಪದಲ್ಲಿ ಬರ್ತೀವಿ. ಸಾಹಿತಿಗಳಾಗಿದ್ರೆ ಬರವಣಿಗೆ ರೂಪದಲ್ಲಿ ಬರೆದು ಆ ಚಿಂತನ ಮಂಥನ ತಲೆಯಲ್ಲಿ ಮಾಡ್ಕೊಂಡು ಬರವಣಿಗೆ ರೂಪದಲ್ಲಿ ಬರಿತೀವಿ. ಈಗ ನಿಮಗೆ ಸಹಜವಾಗಿ ಬೇರೆಯವ್ರಿಗೆ ಯಾರಿಗಾದ್ರೂ ಈಗ ನಿಮ್ಗೆ ಅದ್ರ ಬಗ್ಗೆ ಒಂದು ಯಾವುದೋ ಒಂದು ವಿಷಯದ ಬಗ್ಗೆ ಗುಂಗ್ ಗುಂಗು ಹುಳ ಗುಂಗಿ ಹುಳ ತಲೆ ಒಳಗಡೆ ಹೊಗ್ಗಿರತ್ತೆ, ಅಂತಹ ಪ್ರಶ್ನೆಗಳನ್ನ ಕೇಳಿ ನನ್ನ ತಲೆ ಒಳಗಡೆ ಗುಂಗಿ ಹುಳವನ್ನ ಬಿಟ್ಟು ಅದನ್ನ ಪರಿಹರಿಸ್ಲಿಕ್ಕೆ ಸಾಧ್ಯ ಆಗತ್ತಾ ಎನ್ನುವುದನ್ನ ನಾನು ಹ್ಮ್ ಇಲ್ಲಿ ಆಲೋಚನೆ ಮಾಡಿ ಆ ಕ್ಷಣಕ್ಕೆ ಹೇಗೆ ವಿಷಯವನ್ನ ನಿಮ್ ಜೊತೆಗೆ ಹಂಚ್ಕೊಳ್ಬೇಕು ಅನ್ನೋದು ನನಗೆ ಹ್ಮ್ ಆಸಕ್ತಿಯ ವಿಷಯ ಆಗಿದೆ. ಅದು ಹಿಂದೆ ಇಂದಿನ ದಿನಗಳಲ್ಲಿ ಎಲ್ಲರ ಜೊತೆಗೆ ಬೆರೀಲಿಕ್ಕೂ ಕೂಡ ಅದು ಸಹಕಾರಿಯಾಗಿರತ್ತೆ. ಹೊಸ ಹೊಸ ವಿಷಯಗಳನ್ನ ಕಲೀಲಿಕ್ಕೆ ಪ್ರೇರಣಾದಾಯಕವಾಗಿರತ್ತೆ. ತಿಳಿಸುವ ಆಮೇಲೆ ಕಲಿಯುವ ವಿಷಯಗಳು ಬಹಳಷ್ಟು ಇದೆ ಸಮಾಜದಲ್ಲಿ ಅಲ್ವಾ? ಹಾಗೇ ಆ ಜೀವನ ಸಾಗಿ ಕೊನೆಯಾಗುವ ಮೊದಲು ಆದಷ್ಟು ತಿಳ್ಕೊಳ್ಳೋಣ, ಆದಷ್ಟು ಕಲ್ತ್ಕೊಳ್ಳೋಣ ಅನ್ನೋದು ನನ್ನ ಇಷ್ಟದ ಮೆಚ್ಚಿನ ವಿಷಯ. ಯಾಕೆ ಅಂತ ಹೇಳಿದ್ರೆ, ಆ ಎಲ್ಲ ಪ್ರಾಣಿಗಳಿಗೂ ಮನಸ್ಸನ್ನ, ಬುದ್ಧಿಯನ್ನ, ಜೀವನದ ಸವಿಯನ್ನ ಸವಿಯುವ ಕಲೆಯನ್ನ ಭಗವಂತ ಅಲ್ಲ, ಈ ಪ್ರಕೃತಿ, ನಾವು ಭಗವಂತ ಅನ್ನೋದು ಈ ಪ್ರಕೃತಿ ಭಗವಂತ ಕೊಡ್ಲಿಲ್ಲ, ಯಾಕೋ ಗೊತ್ತಿಲ್ಲ. ಮನುಷ್ಯನಿಗೆ ಆ ಅದೃಷ್ಟ ಕೊಟ್ಟಿದ್ದಾನೆ. ಆ ಮನುಷ್ಯನಿಗೆ ಸಿಕ್ಕಿರುವಂತಹ ಈ ಮನಸ್ಸು ಬುದ್ಧಿಯನ್ನ ಬಹಳ ಆನಂದದಾಯಕವಾಗಿ ಕಳೆಯಬೇಕಾಗಿದೆ. ಯಾವುದ್ರ ಜೊತೆಗೆ ಅದು ಸಾಧ್ಯ?
ಅದು ಕೇವಲ ಮನಸ್ಸು ಅನ್ನೋದು ಜ್ಞಾನದ ಜೊತೆಗೆ ಮಾತ್ರ ಸಾಧ್ಯ. ಆ ಜ್ಞಾನವನ್ನ ನಾವು ಸಂಪಾದಿಸಬೇಕಾದ್ರೆ, ಆ ಜ್ಞಾನವನ್ನ ಹರಿಸಬೇಕಾದ್ರೆ, ಆ ಜ್ಞಾನವನ್ನ ಸುಜ್ಞಾನವಾಗಿ ಎಲ್ಲರೊಳಗಡೆ ಆ ಹೂವಿನ ಹಾಗೆ ಅರಳಿಸಬೇಕು ಅಂತ ಆದ್ರೆ ನಮ್ಮೊಳಗಡೆ ಒಂದು ಉತ್ತಮ ಚಿಂತನೆ ಆಗ್ಬೇಕು. ಆ ಚಿಂತನೆಯನ್ನ ಬೇರೆಯವರ ಜೊತೆಗೆ ಹಂಚ್ಕೊಳ್ಬೇಕು. ಅವರ ಕ್ರಿಯೆ ಮತ್ತೆ ಆ ಪ್ರತಿಕ್ರಿಯೆಗಳು ಬರುತ್ತಲ್ಲ, ಅದು ಸರಿ ತಪ್ಪುಗಳ ವಿಶ್ಲೇಷಣೆ ಮತ್ತೆ ಮಾಡ್ಕೊಳ್ಬೇಕು. ಆವಾಗ ಈ ಒಂದು ಜ್ಞಾನದ ಹರಿವು ನಿರಂತರವಾಗಿ ಸಾಗ್ಲಿಕ್ಕೆ ಸಹಾಯಕವಾಗತ್ತೆ ಅಲ್ವಾ? ಯಾರೆಲ್ಲ ಇನ್ನೂ ಲೈವ್ ಸ್ಟ್ರೀಮಲ್ಲಿ ಇದ್ದೀರಾ ನೋಡಿ, ಆಗ್ಲೇ ಹದಿನೈದು ನಿಮಿಷಗಳಾಯ್ತು. ಈ ದಿನದ ಈ ತಲೆಹರಟೆ ಕಾರ್ಯಕ್ರಮವನ್ನ ಮುಗಿಸಿ ಮತ್ತೆ ನಾಳೆ ಲೈವ್ ಸ್ಟ್ರೀಮ್ ಕಾರ್ಯಕ್ರಮಕ್ಕೆ ಬರುವ ಕೆಲಸವನ್ನು ಮಾಡ್ತೇನೆ. ಆಸಕ್ತಿ ಇರುವವರು, ಇಂದಿನ ವಿಡಿಯೋ ನೋಡಿದವರು ಮತ್ತೆ ಲೈವ್ ಸ್ಟ್ರೀಮ್ ಕಾರ್ಯಕ್ರಮಕ್ಕೆ ಬರುವ ಮುಂಚಿತ ನೀವು ಒಂದು ಪ್ರಶ್ನೆಯನ್ನ ವಾಚಶ್ವಿನಿಯೊಡನೆ ಕೇಳಲಿಕ್ಕೆ ತಯಾರಾಗಿರಿ. ನಾನು ನೀವು ಯಾವುದೇ ಪ್ರಶ್ನೆಯನ್ನ ಕೇಳುವ ಮೊದಲು ಒಂದೇ ಆರೋಗ್ಯವಾಗಿರುವಂತಹ ಉತ್ತಮವಾಗಿರುವಂತಹ ಪ್ರಶ್ನೆ ಕೇಳಿ, ಅದಕ್ಕೆ ಆದಷ್ಟು ಪೂರಕವಾಗಿರುವಂತಹ ಉತ್ತರ ನೀಡುವ ಒಂದು ಪ್ರಯತ್ನ ನಾನು ಮಾಡ್ತೇನೆ. ಈ ಮೂಲಕ ನಮ್ಮ ಈ ಒಂದು ಹೆಲ್ದಿ ಚಾಟಿಂಗ್ ಎನ್ನುವಂಥ ಕಾರ್ಯಕ್ರಮವನ್ನು ಸುಗಮವಾಗಿಸೋಣ ಎನ್ನೋದು ನಿಮ್ಮೆಲ್ಲರೊಳಗೆ ನಾನು ಕೇಳ್ಕೊಳ್ಳುವಂತಹ ಒಂದು ವಿನಂತಿ, ಒಂದು ಮಾತು. ಆಯ್ತಾ? ಸರಿ, ಹಾಗಾದ್ರೆ ಇಂದು ಈ ಕಾರ್ಯಕ್ರಮವನ್ನ ಮುಕ್ತಾಯ ಮಾಡ್ತೀನಿ. ನಿಮಗೆ ಈ ಟಾಪಿಕ್ಕಿನ ಎಲ್ಲಾ ವಿಷಯಗಳು ನಿಮ್ಗೆ ಮನಸ್ಸಿಗೆ ನಾಟಿದೆ ಅಂತ ಹೇಳಿದ್ರೆ ಮತ್ತೊಂದು ಲೈವ್ ಸ್ಟ್ರೀಮ್ ಕಾರ್ಯಕ್ರಮಕ್ಕೆ ಬಂದಾಗ ಒಂದು ಪುಟ್ಟ ಪ್ರಶ್ನೆಯನ್ನ ನೀವು ತಯಾರು ಮಾಡ್ಕೊಂಡು ತಯಾರು ಮಾಡ್ಕೊಂಡು ಬಂದಿರಿ. ಯಾವುದೇ ವಿಷಯಕ್ಕೆ ಸಂಬಂಧಪಟ್ಟಿದ್ದಿರ್ಬೋದು, ಆ ವಿಷಯ ನೀವು ಕೆಟ್ಟದಾಗಿ ಕೇಳಿದ್ರು ನನಗೆ ಉತ್ತಮವಾಗಿ ಅದನ್ನು ತಿರುಗಿಸ್ಕೊಂಡು ಉತ್ತರ ಕೊಡ್ಲಿಕ್ಕೆ ಗೊತ್ತಿದೆ. ಆದ್ರೆ ಉತ್ತಮವಾಗಿರೋದನ್ನ ಕೇಳಿ ಆರೋಗ್ಯಕರವಾಗಿರುವಂತಹ ಹ್ಮ್ ಕಾರ್ಯಕ್ರಮ ನಡೀಲಿಕ್ಕೆ ಸಹಕಾರಿಯಾಗಿರ್ಲಿ. ಆಯ್ತಾ? ಹಾಗಾದ್ರೆ ಇಂದಿನ ಈ ಕಾರ್ಯಕ್ರಮವನ್ನ ಈಗ ನಿಲ್ಲಿಸೋಣವಾ? ನಿಲ್ ನಿಲ್ಲಿಸೋಣವಾ ಹಾಗಾದ್ರೆ? ಆಗ್ಲೇ ಹದಿನೆಂಟು ನಿಮಿಷ ಆಯ್ತು. ಮುಂದಿನ ಕಾರ್ಯಕ್ರಮಕ್ಕೆ ನಾನು ನಿಮ್ಮೊಡನೆ ಬೆರೆಯಲಿಕ್ಕೆ ಮತ್ತೆ ಬಂದು ಕುಳಿತುಕೊಳ್ತೇನೆ. ಅಲ್ಲಿಯ ತನಕ ಎಲ್ಲರೂ ಆರೋಗ್ಯವಾಗಿರಿ, ನಗ್ನಗ್ತಾ ಇರಿ ಅಂತ ಬಯಸ್ತಾ ಇಂದಿನ ಈ ಕಾರ್ಯಕ್ರಮ ಈಗ ಇಲ್ಲಿ ಮುಕ್ತಾಯಗೊಳಿಸ್ತೇ ಗೊಳಿಸ್ತೇನೆ. ಬರ್ಲಾ? ನಮಸ್ತೆ. ಲೋಕ ಸಮಸ್ತ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.